ಅದೇ ಅವ್ರ ಹಾಗೆ ಅಂತ ತಿಳ್ಕೊಂಡಿದ್ದಾರೆ. ಅವ್ರ ಮೇಲೆಲ್ಲ ಹಿಂದೆ ಆದಂಥ ಪ್ರಕರಣಗಳ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ಬಂತು. ಈಗ ನಾನು ಮಾಧ್ಯಮದ ಮೇಲೆ ತಡೆ ತಡೆ ತರಕ್ಕೆ ಸಾಧ್ಯ ಇತ್ತು, ನಾನು ತಡೆ ತಂದಿಲ್ಲ. ಮುಕ್ತವಾಗಿ ನಿಮಗೆ ಸತ್ಯಾಂಶ ಸತ್ಯಶೋಧನೆ ಆಗಲಿ ಪ್ರಸಾರ ಮಾಡಿ, ಅವ್ರು ಕೊಟ್ಟಂತ ದೂರನ್ನು ಪ್ರಸಾರ ಮಾಡಿ, ಮುನ್ನದು ನೆಕ್ಸ್ಟ್ ನ್ಯಾಯ ಸತ್ಯಶೋಧನೆ ಆದಮೇಲೆ ನಾವು ಹೇಳಿಕೆ ಕೊಡ್ತೀವಿ. ಅದ್ರ ಜೊತೆಗೆ ಅವರು ಅವ್ರ ಮೇಲೆ ಆದಂಥ ಪ್ರಕರಣಗಳಿಗೆ ತಡೆ ಒಡ್ಡಿದ್ರು. ನಾನು ಯಾವುದೇ ಪ್ರಕರಣ ತಡೆ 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 ತರ ಪ್ರಯತ್ನ ಮಾಡಿಲ್ಲ. ನಾನು ಮುಕ್ತವಾಗಿ ಲೋಕಾಯುಕ್ತ ಏನ್ ಜನಪ್ರತಿನಿಧಿಗಳ ನ್ಯಾಯಾಲಯ ಇರ್ಬೋದು ಅಥವಾ ಲೋಕಾಯುಕ್ತ ಇರ್ಬೋದು, ಅವ್ರಿಗೆ ಸಂಪೂರ್ಣವಾದಂಥ ಸಹಕಾರವನ್ನ ನಾನು ಕೊಡ್ತೇನೆ.
ಎಸ್ ಓಕೆ, ಇನ್ನು ಕೊನೆಯದಾಗಿ ಚುನಾವಣೆ ಸ್ಪರ್ಧೆ ಪ್ರತಿಸ್ಪರ್ಧೆ ಯಾವಾಗಲೂ ಕೂಡ ಇರುವಂತದ್ದು. ಜೀವರಾಜ್ ಅವರಿಗೆ ರಾಜೇಗೌಡರ ಮೇಲೆ ವೈಯಕ್ತಿಕ ದ್ವೇಷ ಜಿದ್ದು ಯಾಕೆ ಅನ್ನುವಂಥದ್ದು?
ಅದವ್ರ ಜಾಯಮಾನ, ಅವ್ರ ಹಣೆ ಬರನೇ ಹಾಗೆ. ಅವ್ರು ಇವತ್ತು ಅಲ್ಲ, ಒಂಥರ ವಕ್ರ ಮನಸ್ಸಿನ ರಾಜಕಾರಣಿ. ಅವರಿಗೆ ಗ್ರೀಡಿ ಇದೆ. ಸೋತಿದ್ದನ್ನ ಎರಡು ಬಾರಿ, ಯಾಕೆಂದ್ರೆ ಅದು ನನ್ನ ಕ್ಷೇತ್ರ ಅಲ್ಲ, ನಾನು ಪಕ್ಕದಲ್ಲಿದ್ದನು, ಚಿಕ್ಕಮಗಳೂರು ಮೂಡಿಗೆರೆಗೆ ಬರ್ತದೆ ನಮ್ದು. ಅಲ್ಲಿ ಒಂದು ತೋಟ ತಂಡ ಅಲ್ಲಿ ನೆಲೆಸಿದ ಮೇಲೆ ಆ ಜನ ನನ್ನ ಎರಡು ಬಾರಿ ಶಾಸಕರು ಮಾಡಿದ್ದಾರೆ. ಆ ಜನ ನನಗೆ ತೀರ್ಪು ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಬಹುಶಃ ನಾವುಗಳು ಹೋಗ್ದಿದ್ರೆ ಅಲ್ಲಿ ಕಾಂಗ್ರೆಸ್ ಗೆಲ್ತಿರ್ಲಿಲ್ಲ ಅಂತದೋ ಏನೋ ಅವ್ರ ಭಾವನೆ ಇರ್ಬೋದು. ಬಟ್ ನಮ್ಮಲ್ಲೂ ಅತ್ಯಂತ ಪ್ರಬಲ ನಾಯಕರಿದ್ದಾರೆ, ಮುಖಂಡರುಗಳಿದ್ದಾರೆ. ಯಾರೇ ಇದ್ರೂ ಅವರ ಅವರ ಮನಸ್ಥಿತಿ ಮತ್ತು ಅವರ ಅವರ ನಡವಳಿಕೆ ಅವ್ರಿಗೆ ಸೋಲಿಗೆ ಕಾರಣ ಆಯ್ತು.
ಎಸ್ ಓಕೆ, ಇನ್ನು ಕೊನೆಯದಾಗಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.